ಓ ಬಾವ ಬನ್ನಿ. ಮುದ್ಲಕ್ಷ್ಮಿ, ಇಲ್ಲಿ ನೋಡಿ, ನಿಮ್ಮ ಅಣ್ಣ ಬಂದಿ. ಏ ಮುದ್ಲಕ್ಷ್ಮಿ!
ಬಿಡಿ ಬಾವ, ಒಳಗೆ ಏನೋ ಭಂಗ ಮಾಡ್ತಿದ್ದಾಳೇನೋ.
ಯಾವ ಭಂಗ ಮಾಡಾಳು? ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇನ್ನೇನು ಬಾವ, ಏನು ಏನಾದ್ರು ಗೊತ್ತಾಯ್ತಾ ವಿಷಯ?
ಅಯ್ಯೋ, ಯಾವ ಸುದ್ದು ಸುಳಿನೇ ಇಲ್ಲ ಕಣ್ಬಾವು. ಅಲ್ಲ, ಮಗವ ಅಷ್ಟು ಸುಲಭವಾಗಿ ಏನು ಹೊತ್ಕೊಂಡು ಹೋಯ್ತು ಬಾವ? ಏನು ಕಾಡ ಹೊಲ್ತವ ಮನೆ, ಒಂದೇ ಒಂದು ಮನೆ ಅದೇ ಕಣೋ. ಏನು ಹೊತ್ಕೊಂಡು ಹೋಗೋದೇ ನಂಗಿದ್ದದ? ಊರೊಳಗೆ ಬಂದು ಯಾವ್ದಾರ ಪ್ರಾಣಿ ತಾನೇ ಹಂಗೆ ಎಳ್ಕೊಂಡು ಹೋಗೋಕ್ಕಾದದ? ಸುಮ್ಕಿರಿ ಅತ್ತಗೆ. ಹೋಗಿದ್ರ?
ಅಯ್ಯೋ, ಹೋಗಿದ ಕಣ್ ಬಾವ. ನಿಜಕ್ಕೂ ಬೇಜಾರಾಯ್ತು ನನಗಂತೂ. ಏನು ಪುಟ್ಟಿ ಗುಳು ಅಂತ ಒಂದು ಹುಸಿ ಹೇಳ್ತಿಲ್ಲ ಕಣ್ ಬಾವ. ಏ ಇರಕ್ಕೆ ಮಸ್ತ್ ಬರ್ನಿಲ್ಲ. ಹೋಗ್ಬಿಟ್ಟು ಲಕ್ಷ್ಮಿ ಇಲ್ಲಿಂದ ಹೋಗಾಗ ಒಂದು ದಿವಸ ದುಡ್ಡು ಬರೋದ ಅಂದ್ಲ. ಅಲ್ಲಿ ಹೋಗಿ ಅವ್ರ ಗೋಳಾಟ ನೋಡೋಕ್ಕಾಗ್ದಾನೆ ಸಂಜೆ ಹೊತ್ತು ಬತ್ತೇನೆ ಇದ್ದು ಆತಾಗೆ. ಏನು ನೋಡಿರಿ ಬಾವ, ಒಂದು ಮೂಲೆಯಲ್ಲಿ ನಮ್ಮ ಮಾವ ಕುತ್ಕೊಂಡು ಅಳ್ತದೆ, ಇನ್ನೊಂದು ಮೂಲೆಯಲ್ಲಿ ನಮ್ಮ ಅತ್ತೆ ಅಳ್ತದೆ, ಒಂದು ಕಡೆ ಪುಟ್ಟಿ ಅಳ್ತಾಳೆ. ಅವ್ರು ಅಳೋದು ನೋಡ್ಬಿಟ್ಟು ಇವಳು ಲಕ್ಷ್ಮಿ ಅಳ್ತಾಳೆ. ಏನಂತ ಅವ್ರ ಗೋಳ ಕೇಳಿರಿ ನೀವು. ನನಗಂತೂ ಭಾಳ ತಲೆ ಕೆಟ್ಟೋದಂಗೆ ಆಗತ್ತೆ ಕಣ್ ಬಾವ. ಅಲ್ಲ ಕಣ್ ಬಾವ, ಸುಲಭವಾಗಿ ಮನೆ ಒಳಗೆ ನುಗ್ಬಿಟ್ಟು ಪ್ರಾಣಿಗಳು ತಾನೇ ಅದು ಹೆಂಗೆ ಹೊತ್ಕೊಂಟದವು? ನಾಯಿಗಳು ಅಷ್ಟು ಸಲೀಸಾಗಿ ಮನೆ ಒಳಗೆ ನುಗ್ಬಿಟ್ಟವಂಗಾರೆ ಏನಾಯಿತು ಪಾಪ ಮಗ ಒಸಿ ಚಂದಗನಾಗಿದ್ದಿತ್ತಿಲ್ಲ ಕಣ್ ಬಾವ. ಏ ಒಳ್ಳೆ ಲಕ್ಷ್ಮಿ ಲಕ್ಷ್ಮಿ ಕಳೆವು ಮಕ್ಕದಲ್ಲಿ ಅಷ್ಟು ಚಂದಗನಾಗಿ ಲಕ್ಷಣವಾಗಿತ್ತು ಮಗ. ನೋಡ್ಬಿಟ್ಟು ಅಷ್ಟೇ ಖುಷಿಯಾಗೋದು ನನಗೆ. ಎಂಥ ಮಗ ಹುಟ್ಟಿದದಪ್ಪ ಕಳ್ಬಿಟ್ಟಿದಂಗೆ ಅಂತ ಹಂಗೂ ಅನ್ಕೊಂಡೆ. ಏನು ಬಾವ, ಏನು ಮಾಡೋದು ಬಾವ? ಆ ಹೆಣ್ಣೊಂದು ಗೋಳಾಟ ನೋಡೋಕ್ಕಾಯ್ಕಿಲ್ಲ ಕಣ್ ಬಾವ. ಏನು ಹಣೆ ಬರ್ದಲ್ಲಿ ಏನು ತಂದಿದ್ದದ ಹೆಣ್ಣು ಪಾಪ. ಅಯ್ಯೋ ಹೋಗ್ಯತ್ತಾಗೆ, ಭಾಳ ಬೇಜಾರಾಗೋಯ್ತು ಕಣ್ ಬಾವ.
ಏನು ಮಾಡಂಗಿದ್ದದ ಬಾವ, ಎಲ್ಲ ಹಣೆ ಬರ. ಪಾಪ ವೆಣ್ಗೆ ಒಳಗಣ್ಣು ಸಿಗ್ನಿಲ್ಲ. ಈ ತಗ್ಗಿ ಹುಟ್ಟಿದೊಂದು ಮಗ ಅದನ್ನು ಕಳ್ಕೊಂಡು ಆ ಪರಿಸ್ಥಿತಿ ಯಾರಿಗೂ ಬೇಡ ಮಾತ್ರ.
ಏನು ಮಾಡೋಕ್ಕಾಯ್ಕಿಲ್ಲ ಕಣ್ ಬಾವ. ಅದಕ್ಕೆ ಏನು ಕತೆ ಅಂತಾನೇ ಅರ್ಥ ಆಯ್ತಿಲ್ಲ. ಹಂಗೂ ಯಾವತ್ತು ಬಂದಿದ್ದಂತೆ ಕಣ್ ಬಾವ ಇವನು, ಅವಳ ಗಂಡ, ಪುಟ್ಟಿ ಗಂಡ. ಮಾಹಿತಿ ಗೊತ್ತಾಯ್ತಾ ನಿಮಗೆ? ಇಲ್ಗೂ ಬಂದಿದ್ರಂತಲ್ಲ, ಅತ್ತೆ ಹಂಗಂತಿತ್ತು.
ಹ್ಞೂ ಹ್ಞೂ, ಪುಟ್ಟಿ ಗಂಡ ಬಂದಿದ್ದಂತೆ. ಸರಿಯಾಗಿ ಇಳಿಸಿ ಮರುವಾದಿ ಕಳ್ಸಾರೆ. ಉನ್ನುವೆ ಮುದ್ಲಕ್ಷ್ಮಿ ಸೇರ್ಕೊಂಡು ಚಂದಾಗಿ ಉಗ್ದವ್ರೆ, ಉಗ್ದ್ಬಿಟ್ಟು ಕಳ್ಸವ್ರೆ.
ಅಲ್ಲ ಕಣ್ ಬಾವ, ಏನಾರ್ಯ ಅವನೇನೋ ಬಂದು ಮುಗ್ಗಿಗೆ ಹೊತ್ಕೊಂಡೋಗಿದ್ದಾನ? ಹೆರಿಗೆ ಆಗಿರೋದು ಹೆಂಗೂ ಗೊತ್ತಿತ್ತು. ಏ ಅವ್ನು ಬಂದು ಅದೇ ಮಗ ಕಾಣಿ ಆಗೋದ್ಕುವೆ ಅವನು ಮುಂದಾಗಿ 2 ದಿವಸ ಏನೋ ಮುಂದಾಗಿ ಬಂದು ಕೇಳಿರೋದು ಇಲ್ಲಿ. ಏನಾರೇ ಇವನು ಅವನೇನು ಓದ್ಕಿತ್ಕ ಹೋಗಿದಾನ ಅಂತ ನನಗೆ ರಾತ್ರಿ ಮನೆಗೆ ಕಂದನ ಅದನ್ನೇ ಯೋಚನೆ ಮಾಡಿದಾಗ ನನಗೆ ಹಂಗೆ ಅನಿಸ್ತು ಕಣ್ ಬಾವ. ಏನೋ ನಾನು ಒತ್ಕಿತ್ಕೊ ಹೋಗಿದಾನ ಆಟ ಆಡ್ಸೋಕೆ ಸಲುವಾಗಿ ಕಳ್ಸೋಕಿಲ್ಲ ಅಂತ. ಪುಟ್ಟಿ ಏನೋ ಇಲ್ಲಿ ಲಕ್ಷ್ಮಿನೂ ಚೆನ್ನಾಗಿ ಉಗಿದು ಕಳ್ಸಲ್ಲಂತೆ, ಇಲ್ಲಿ ಮುದ್ದು ಲಕ್ಷ್ಮಿನೂ ಅತ್ತೆನೂ ಚೆನ್ನಾಗಿ ಬೋದ್ ಕಳ್ಸವ್ರೆ. ಅದನ್ನೇನಾದ್ರು ಜಿದ್ದು ಮಡಿಕೊಂಡು ಏನಾರೇ ಮುಗಿನ ಒತ್ಕಿತ್ಕೊ ಹೊಂಟೋಗ್ಬಿಟ್ನ ಏನು ಅನ್ಕೊಂಡು ರಾತ್ರಿ ಒಂದು ಹೊತ್ತಿನಲ್ಲಿ ಅನ್ಕೊಂಡು ನೆನಪೊತ್ತು ನನಗೆ. ನಿಮ್ಗೆ ಹೇಳದ ಅನ್ಕೊಂಡು ಬಂದೆ ಕಣ್ ಬಾವ.
ಏ ಬಾಬಾ, ಇಲ್ಲ ಕೆಲಸ ಸುಮ್ಕಿರಿ. ಅವನು ಹಂಗೆಲ್ಲ ಕೆಲಸಕ್ಕೆಲ್ಲ ಬರೋನಲ್ಲ ಕತೆ ಅವನು. ಅವನು ಅಷ್ಟು ಅಕ್ಷತ್ವಾಗಿ ಈಗ ಅಕ್ಕಪಕ್ಕದಲ್ಲಿ ಮನೆಗಳವೆ, ಮನೇಲಿ ಜನಗಳಿಲ್ದಾನೆ ಬೀದಿಲಿ ಅದು ಹೆಂಗೆ ಬಂದು ಹೊತ್ಕೊಂಡು ಹೋಗ್ಬಿಟ್ಟದು.
ಅಲ್ಲ ಕಣ್ ಬಾವ, ನಾನು ಹೇಳೋದೊಂದು ಒಂದು ಅರ್ಥ ಮಾಡ್ಕೊಳ್ಳಿ ನೀವು. ಓ ಆ ಮಗ ಕಾಣೆ ಆಗೋದು 2 ದಿವಸ ನನಗೆ ಇಲ್ಲಿ ಬಂದು ಕೇಳವನೆ, ನಿಮ್ಮ ಮನೆಗೆ ಬಂದು ಹೋಗಿರ್ದವನೆ, ನಮ್ಮ ಮನೆಗೆ ಬಂದು ಹೋಗಿರ್ದವನೆ. ಆಮೇಲೆ ಅವನು ಸ್ವಾಮಪ್ಪ ಇದ್ದದ ಸೋಮಪ್ಪ ಇದ್ದದ ಅನ್ಕೊಂಡು ನಿಮ್ಮ ಮನೆ ಹುಡುಕ ಬಂದಿದ್ದಂತೆ ಅಲ್ವಾ? ಇಲ್ಲ ಅಂದ್ರೆ ಇವ್ರು ಬೋತ್ ಕಳ್ಸಿದ್ಮೇಲೆ ಕಾದಿ ನಿಮ್ಮನ್ನ ಒಂದು ದಿವಸ 2 ದಿವಸ ಬಿಟ್ಟು ಅವನು ಬಂದು ನಿಮ್ಗೆ ನೋಡಬೇಕಾಗಿತ್ತು. ಅವ್ನು ಬರ್ನಿಲ್ಲ ಅಂದರೆ ಬಾವ ಅವನೇ ಕೆಲಸ ಮಾಡಿರೋದು ಕಣ್ಬಾವ. ನನಗಂತೂ ಮಾತ್ರ ಅವನ ಮೇಲೆ ಅನುಮಾನ. ಹೋಗಿ ಅವ್ರ ಮನೆ ನೋಡಿದ್ರೆ ನಮಗೆ ಗೊತ್ತಾಗ್ಬೋದು ಕಣ್ಬಾವ.
ಹಂಗಂದಿರ ಬಾಬಾ, ಅವನು ಅಂಥದ ಸತತ್ ಗಂಡ್ಸಲ ಗೊತ್ತು ಅವನಿಗೆ. ಮೊದಲು ನಮ್ಮ ಕುಟ್ಕೈ ಏಟ್ ತಿಂದವನೇ ಅವನು. ಆ ಥರ ಮಾಡೋದು ನನಗೆ ಯಾಕೋ ಅನುಮಾನ. ಅದು ಯಾಕೆ ಬೇಕು? ಹೋಗಿ ಒಂದ್ಸತಿ ನೋಡ್ಕೊಂಡೆ ಬರೋಕಾಯ್ತದ, ನಡೀರಿ. ಅಕ್ಕೇನಂತೆ ಅಲ್ವಾ? ಹೋಗ್ಬಿಟ್ಟು ಒಂದ್ಸತಿ ನೋಡ್ಕೊಂಡೆ ಬರೋದು, ಅದೇನು ಗೊತ್ತಾಯ್ತದೆ.
ಹ್ಞೂ, ಅದಕ್ಕೆ ಕಣ್ ಬಾಬಾ, ಹೋಗ್ಬಿಟ್ಟು ನನಗೂ ಯಾಕೋ ಅವನ ಮೇಲೆ ಅನುಮಾನ ಬಾಬಾ. ಅದು ಹೆಂಗೆ ಕಂಡಿರಿ? ಹೆಂಗೋ ಕೂತ್ಕೊಂಡು ಹಿಂದ್ಲು ಬಾಕಿಂದ ಹಿತ್ಲು ಬಾಕ್ಲಿಂದ ಎಲ್ಲ ಒಂಟ್ಕಿಟ್ಟು ಹೋಗಿದ್ರು ಹೊಂಟೋಗಿರ್ಬೋದು, ಯಾರು ಕಂಡಿದ್ದೀರಿ? ಒಂದು ಸತಿ ಹೋಗಿ ಅವನ್ನ ನೋಡ್ಕೊ ಬಂದ್ಬಿಟ್ರೆ ಸರಿ ಆಯ್ತದೆ ಅಂತ.
ಹಂಗಲ್ಲ, ಈಗ ನಾನೇನು ಯೋಚನೆ ಮಾಡ್ತೀನಿ, ಹೋಗಿ ನೋಡೋದು ದೊಡ್ಡ ವಿಷಯ ಇಲ್ಲ ಕಣ್ಬವ. ಈಗ ಮುಗವ ಅವನು ನೋಡಿಲ್ಲ, ಅಕಸ್ಮಾತ್ ಅವನೇನು ಒತ್ಕೊಂಡೋಗಿದ್ರೆ ಸರಿ, ಇಸ್ಕೊ ಬಂದ್ಬಿಡ್ಬೋದು, ಕಿತ್ಕೊ ಬರ್ಬೋದು ನಾಕ್ಬಿಟ್ಬಿಟ್ಟು. ಏನಾರಿಯ ನಾವು ಮುಗಿನ ಸುದ್ದಿ ಎತ್ಬಿಟ್ಟು ಅವನು ನನಗೆ ಗೊತ್ತಿಲ್ಲ ಅಂತ ಅಂದಾಗ ನಾವು ಅವ್ನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ಬೇಕಾಯ್ತದೆ. ನನ್ನ ಮುಗಿನ ಸಾಯಿಸಿದ್ರು ಹಂಗೆ ಹಿಂಗೆ ಅಂತ ದೂರ್ಸ್ಕೋಬೇಕಾಯ್ತದೆ ಕಣ್ಬವ. ಭಾಳ ಇದು ಸೂಕ್ಷ್ಮದ ವಿಷಯ.
ಹೌದು ಕಣ್ ಬಾಬಾ, ನಾನು ಹೇಳ್ತಾರದ ಅದನ್ನೇ. ಸುಮ್ಮನೆ ಎಲ್ಲೋ ಹೋಗೋರಂಗೆ ಹೋಗ್ಬಿಟ್ಟು ನಾವು ಪತ್ತೆ ಮಾಡ್ಬೇಕಾ ಸುಮ್ಕಿರಿ. ನಿಮ್ಗೆ ಗೊತ್ತಿಲ್ಲ, ಇದನ್ನ ಇಲ್ಲಿಗೆ ಬಿಡೋದಲ್ಲ. ಇವರ ನಮ್ಮ ಲಕ್ಷ್ಮಿಯವ್ರು ದೊಡ್ಡವರು ಊರಲ್ವಾ ಅಲ್ಲಿ, ಅವ್ರು ದೊಡ್ಡವನು ಅದೇ. ಅವ್ರ ಮನೆಗೆ ಹೋಗ್ಬಿಟ್ಟು ಅವರು ನೋಡ್ದಂಗೆ ಆಯ್ತದೆ. ಸುಮ್ಮನೆ ಅತ್ತ ತಿರ್ಗಾಡ್ಕೊಂಡು ಹೋಗಿ ಯಾರನ್ನಾರ ಪರಿಚಯ ಇರೋರ್ನ ಅವ್ರ ಮನೆ ತಕ್ಕ ಕಳಿಸಿ ಆಮೇಲೆ ನೋಡೋದ.
ಹ್ಞೂ ಕಣ್ಬವ, ನೋಡೋದು ನಡೀರಿ, ಅದಕ್ಕೇನಂತೆ, ನಾಳೆಗೆ ಹೋಗ್ಕಾಯ್ತದೆ.
ಪಾಪ ಹೆಣ್ಣುಗಳ ನೋಡೋಕೆ ಕಣ್ ಬಾಬಾ, ನಿಜಕ್ಕೂ ಭಾಳ ಬೇಜಾರಾಗ್ಬಿಟ್ಟದೆ. ಅತ್ತಾಗ ಆಳ್ಗರಿ ಹೆಣ್ಣು ಪ್ರೀತಿ ಪ್ರೇಮ ಅನ್ಕೊಂಡು ಅವ್ನ ಹಿಂದೆ ಬಿದ್ದು ಜೀವನ ಹಾಳು ಮಾಡ್ಕೊಬಿಡ್ತು ಕಣ್ ಬಾಬಾ. ಮಾತ್ರ ನೋಡ್ಕೊಳ್ಳೋರು ನೋಡ್ಕೊಳಕ್ಕೆ ಬಾಬಾ. ಈಗ ನೀವೇ ಮುದ್ಲಕ್ಷ್ಮಿ ಇಷ್ಟಪಟ್ಬಿಟ್ಟೆ ಮದುವೆ ಆದ್ರಿ. ಮುದ್ಲಕ್ಷ್ಮಿ ನೀವು ನೋಡ್ಕತ್ತೆ ಅಲ್ವಾ? ಕಟ್ಕೊಂಡ್ಮೇಲೆ ಸರಿಯಾಗಿ ಆಳಿಸ್ಬೇಕು ಅಂತ ನಿಯತ್ತಿರ್ಬೇಕು ಬಡ್ಡೆಕ್ಳಿಗೆ. ಏನು ಮಾಡಿರಿ?
ನೀ ಎತ್ತಿಲ್ಲ ನಡೀರಿ. ಆ ಬಡ್ಡೆ ತವಕೆ ನೀ ಎತ್ತಿದ್ರೆ ಈ ಕೆಲಸ ಮಾಡ್ತಿದ್ರ ಬಾವ. ಪಾಪ ಬೆಣ್ಣ ನಮಗೆ ಹೊಟ್ಟೆ ಉರಿತದ ನೋಡಿದ್ರೆ. ಆ ಬಡ್ಡೆದಾಗ ಗ್ವಾಗ್ಯಾರ್ದ ಅಂತ ಕಳಿಸ್ಕೊಟ್ರೆ ಯಾವ್ಯಾವ ಕೆಲಸ ಮಾಡ್ದೆ ನೋಡಿ. ಹೆಂಗೋ ದೇವ್ರ ದಯೆಯಿಂದ ಹೆಂಗೋ ಮಗಿನ ಮಕ್ಕನಾರ ನೋಡ್ಕೊಂಡು ಕಾಲ ಕಳಿತಾಳೆ ಅಂದ್ಬಿಟ್ಟು ಹೆಂಗೋ ಖುಷಿಯಾಗಿದ್ರೆ ಅದಕ್ಕೂ ಭಗವಂತ ಕಲ್ಲು ಹಾಕ್ಬಿಟ್ನಲ್ಲ. ವೆಣ್ಣುಗಳ ನಾನು ಹೋಗ್ಬಿಟ್ಟು ನೋಡ್ಕೊ ಬರ್ಬೇಕಾಗಿತ್ತು. ಮುದ್ಲಕ್ಷ್ಮಿ ನೆನೆ ದಿವಸದಿಂದನೂ ಹಿಂಸೆ ಮಾಡ್ತಿದ್ಲು, ಬಲಿ ಓಟ್ ಬರೋದು ನೋಡ್ಕೊಂಡು ನೋಡ್ಕೊಂಡು ಅಂತ. ಅಯ್ಯೋ, ಇನ್ನು ಸುಮ್ಮನೆ ಅದು ಯಾಕೆ ಅಳೋದು ಪಳೋದು ಅವೆಲ್ಲ ನೋಡೋಕ್ಕಾಯ್ತಿಲ್ಲ ಕಣ್ ಬಾವ. ಒಂಥರ ಹೊಟ್ಟೆ ಉರಿತದ ನನಗೆ, ಬೇಜಾರಾಯ್ತದೆ ಅಂದ್ಬಿಟ್ಟು ಅತ್ತಾಗೆ ಬೇಡ ಬೇಡ ಅನ್ಕೊಂಡು ಸುಮ್ಮನೆ ಅದು.
ಸರಿ ಕಣ್ ಬಾಬಾ, ಹಂಗಾರೆ ಓಟ್ ಬರೋದ ನಾಳಿಕೆ.
ಅನ್ಕೊಂಡು ಹೋಗಿ ಈಗ ಹೊಸಿ ನನ್ನ ಕೆಲಸ ಅದೇ, ಹೊಸಿ ಗದೆ ಕುಯ್ಲು ಕುಯ್ಸ್ಬೇಕು. ನಾಳೆಗೆ ನಾಳೆಗೆ ಹೋಗಾಯ್ತದೆ ಬೇಕಾರೆ. ಹಾಂ, ನಾಳೆಗೆ ಹೋದ್ರೆ ನೋಡದ ಉತ್ಲಂತೆ ಹೊಂಟೋಗದ. ಎದ್ದಿ 6 ಗಂಟೆಗೆ ಹೊಂಟೋದ್ರೆ ಸರಿ ಆಯ್ತದೆ.
ಸರಿ ಸರಿ, ಆಯ್ತು ಕಣ್ ಬಾಬಾ, ಅದಕ್ಕೆ ಬಂದು.
ಮುದ್ಲಕ್ಷ್ಮಿ, ಮುದ್ಲಕ್ಷ್ಮಿ, ನೋಡಲ್ಲಿ ಒಳಗೆ ಸೇರ್ಕೊಬಿಟ್ರೆ ಆ ನೆಕ್ಕಿಲ್ಲ ಹೂ ನೆಕ್ಕಿಲ್ಲ.
ಅಣ್ಣ, ಯಾವಾಗ ಬಂದಲ್ಲ? ನದಿ ಹೊಲಿಕೆ.
ಲೇ, ಹುಸಿ ಗೊತ್ತಾಯ್ತಾ ಅಣ್ಣ ಬಂದು? ಓ, ಕಾಪಿ ಕಾಯಿಸ್ಕೊಬ್ರಾಗು.
ಏ ಬೇಡಕ ಸುಮ್ಕಿರಿ ಬಾ, ಊಟ ಮಾಡ್ಕೊ ಬಂದೆ. ಮುದ್ಲಕ್ಷ್ಮಿ, ಏನವ ಚೆನ್ನಾಗಿದೆ? ಮನೆ ಕಡೆಗೆ ಬರಕಿವಲ್ಲ? ಏನು ಊರಿಂದ ಊರಿಗೆ ಮದುವೆ ಆಗಿರಲ್ಲ ಹಂಗೆ ಇಲ್ಲಿಂದ ಇಲ್ಲಿಗೆ ಮನೆಗೆ ಬರಕಿಲ್ವಲ್ಲ? ನಿಮ್ಮ ಅದಕ್ಕೆ ಬರಕ್ಕೆ ಹೇಳ್ತಿದ್ಲು, ಹೋಗು.
ಅಯ್ಯೋ, ಒತ್ತಿ ಕೇಳ್ತವನ, ಬೆಳ್ಬೇಕು, ತೊಳಿಬೇಕು, ಬಟ್ಟೆ ಒಗಿಬೇಕು. ಅತ್ತೆ ಬೇರೆ ಊದಲಿಲ್ವಾ? ಎಲ್ಲ ಕೆಲ್ಸನೂ ನಾನೇ ಮಾಡ್ಬೇಕು ಕಣನ. ಇವ್ರೊಂದ್ ತೂರ್ನು ಕೆಲ್ಸನೇ ಮಾಡ್ಕೋದಕ್ಕಿಲ್ಲ. ಒಂದೆರಡು ಪಾತ್ರೆನಾರು ಬೆಳಿಕೋದಿ ಅಂದ್ರೆ ಬೆಲ್ಗಕ್ಕಿಲ್ಲ ಅಂತಾರೆ.
ನೋಡಿ ಬಾಬಾ, ನೋಡಿ ಹೆಂಗಂತ ಇದ್ದಾಳು, ಪಾತ್ರೆ ಬೆಳಿ ಕೊಡ್ಬೇಕಂತ ನಾನು.
ಏ ಯಾಕವ ಬಾವ ಗಂಡ್ಸಕ್ ಪಾತ್ರೆ ಬೆಳ್ಬೇಕಾ? ಹೊರ್ಗಡೆ ವ್ಯವಹಾರ ಮಾಡೋದು ಬೇಡವಾ? ನಿನ್ ಬೆಳ್ಕೊಂಡು ತೊಳ್ಕೊಂಡು ಅಡುಗೆ ಮಾಡ್ಕೊಂಡಿದ್ದದ?
ಹೋಗಿ ಮಾಡಾಕು ನೀನು.
ಹಾ ಸರಿ, ನೀನು ತಂದಾಗ ಹೇಳ್ತಾ ಇದೀಕಂತೆ ಬುಧಾನ. ಯಾಕೆ ಗಂಟ್ರುಗಳು ಬೆಳಗ್ಬೇಕು, ತೊಲಿಬೇಕು, ಬಟ್ಟೆ ಒಗಿಬೇಕು ಅಂತ ಏನಾರ ಇದ್ದದ? ನಾವೇ ಬೆಳಗ್ಬೇಕಾ, ನಾವೇ ಬಟ್ಟೆ ಒಗಿಬೇಕಾ? ನೀನು ತರೆಗೆ ಹೇಳ್ತಿದ್ದಿ.
ಓ, ಕಾಪಿ ಕಾಸ್ಕೊಬರೋಗು, ನಾಳೆಕಿಂದ ಬೆಳಿ ಕೊಟ್ಟನು.
ಬೆಳಗ್ನಿಲ್ಲ ಅಂದ್ರೆ ನಾಲ್ಕಿಂದ ಅಡ್ಗೆನೆ ಮಾಡಕ್ಕಿಲ್ಲ ನಾನು. ಅತ್ತೆ ಬರಗಂತ ಹೊತ್ಕೊಂಡಿರ್ಬೇಕಾಯ್ತದೆ ನೀವು. ಅತ್ತೆ ಇದ್ದಿದ್ರೆ ಎಲ್ಲ ಕೆಲ್ಸನೂ ಮಾಡ್ಕೊಳ್ಳೋದು ಕಣಪ್ಪ, ನೀವೇನು ಕೆಲಸ ಮಾಡ್ಕೋಬೇಕಿಲ್ಲ.
ಆಯ್ತು ಹೋಗು, ನಾಳೆಕಿಂದ ಬೆಳಿ ಕೊಟ್ಟನು, ಒಲೆ ಒಳಗೆ ಕೂತ್ಕೊಂಡು ಹೋಗ ಪುಡಿ ಹಚ್ಕತಿ.
ಹಂಗ್ ಬನ್ನಿ ದಾರಿಗೆ ಮತ್ತೆ, ಇಲ್ಲ ಅಂದ್ರೆ ನೀವು ಏನಾರು ಬೆಲೆ ಕೊಡ್ನಿಲ್ಲ ಅಂದ್ರೆ ನಾನು ಅಡ್ಗೆನೆ ಮಾಡ್ಕೋದಕ್ಕೆ ಹತ್ಕೊಂಡಿರ್ಬೇಕಾಯ್ತದೆ ಆಮೇಲೆ.
ಓ ಆಯ್ತು, ಹೊಸ್ಕೊಂಡಿರಕ್ಕಾಯ್ತದೆ ಹೋಗೀಗ. ನಿಮ್ಮ ಅಣ್ಣಂಗೊಂಚು ಕಾಪಿ ಕಾಸ್ಕೊಬರೋಗು.
ಏ ಬೆಳಕದ್ ಬಿಡ್ ಬಾವ, ಊಟ ಮಾಡ್ಕೊ ಬಂದೆ ಕಣ.
ಅದಕ್ಕನ ತಂದಾಗ ಮತ್ತಕ್ಕಿಲ್ಲ ಅನ್ಕೊಬತ್ತಿದೀಯಾ? ತಂದಾಗ ಮತ್ತೀನಿ ಅಡ್ಗೆ ಎಲ್ಲಾನು ಮಾಡಕ್ ಕಲ್ತೀನಿ ಕಲ ಅಣ್ಣ.
ಓ, ಎಲ್ಲ ಅಡುಗೆ ಮಾಡಕ್ ಕಲ್ತ್ಬಿಟ್ಟಂಗಾರೆ?
ಹ್ಞೂ, ಉಪ್ಪೆತ್ರು ಒಂದೆತ್ರು ಬಾರ್ನೆತ್ರು ಎಲ್ಲಾನು ಮಾತಾಡ್ ಕಲ್ಸ್ಬಿಟ್ಟೆ.
ಹಾಂ, ಸರಿ ಸರಿ, ಕಲ್ತ್ಕೊ ಕಲ್ತ್ಕೊ. ಆಯಿತು, ನಿಮ್ಮ ಅತ್ತೆ ಬರಕ್ಕೆ ಹೇಳ್ತಿತ್ತು ಮದುವೆ ಮೇಲೆ ಹೋಗು.
ಹ್ಞೂ ಸರಿ ಸರಿ ಆಯ್ತು, ಕುತ್ಕೋ, ಒಂದ್ ತೂರ್ ಕಾಪಿ ಕುದಿವೆ.
ಅಲ್ಲ ಕಣ್ ಬಾವ, ನಿಮ್ಮನೆ ಪಾತ್ರೆ ಬೆಳಗು ಅಂತಾಳೆ.
ಅಯ್ಯೋ, ಇನ್ನೇನು ಮಾಡೋಕ್ಕದದು, ಒಳಗಲ್ವಾ? ಒಂದು ನಾಲ್ಕು ಬೆಳಿ ಕೊಟ್ರು ತಾನೆ ಏನು ಹಾಕಿ. ನಾನು ಹೇಳ್ತೀನಿ, ನಾನು ಪಾತ್ರೆ ಬೆಳಿ ಕೊಟ್ರೇನು ಅವಮಾನವಾ?
ಪರವಾಗಿಲ್ಲ ಕಣ್ ಬಾವ, ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ನೀವು ಇದನ್ನೆಲ್ಲ ಮಾಡ್ತೀರಿ ಅಂದರೆ ಭಾಳ ಖುಷಿ ಆಯ್ತದೆ.
ಅಯ್ಯೋ ಬನ್ನಿ, ಯಾಕೆ ನಮ್ಮ ಹೆಂಡ್ತಿ ಖುಷಿಯಾಗಿರ್ತಾಳೆ ಅಂದ್ರೆ ಅಷ್ಟು ಕೆಲಸ ಮಾಡ್ಕೊಟ್ಬಿಟ್ರೆ ಏನಂತೆ?
ಹ್ಞೂ, ಹೆಂಗ ಕಣ್ ಬಾವ, ಭಾಳ ಖುಷಿ ಆಯ್ತದೆ ನಿಜಕ್ಕೂ. ನಾವು ಹುಡುಕ್ ಮಾಡಿದ್ರು ಇಂಥ ಒಳ್ಳೆ ಗಂಟು ತಂದು ನನ್ನ ತಂಗಿ ಮದುವೆ ಮಾಡೋಕ್ಕಾಯ್ತಿದ್ದಿಲ್ಲ.
ಅಯ್ಯೋ ಬುಡಿ, ಅಷ್ಟು ದೊಡ್ಡ ಮನೆಯಿಂದ ನಮ್ಮ ಮನೆಗೆ ಹೆಣ್ಣು ಕೊಟ್ರಲ್ಲ, ಅದು ನನ್ನ ಅದೃಷ್ಟ ಅನ್ಕೋತೀನಿ.
ಸರಿ ಕಣ್ ಬಾವ, ನಾಳೆಗೆ ಓದ್ಲಂತೆಯಾ ಓಟ್ ಬಂದ್ಬಿಡೋದು ಕಣ್ ಬಾವ. ಏನಾರು ಒಂಚೂರು ಕೆಲಸ ಇದ್ರು ಸಿಕ್ಕಲ್ಲ ಬಿಡ್ತಿ ಬಿಡ್ತಿ ಮಾಡ್ಕೊಳ್ಳಿ.
ಆಯಿತು ಬಿಡಿ ಬಾಬಾ, ಪರವಾಗಿಲ್ಲ. ಅಯ್ಯೋ, ಈಗ ನನ್ನ ತಂಗಿ ಹೆಂಗಲ್ವ ಬಾಬಾ ಪುಟ್ಟಿ, ನೀವು ಇಷ್ಟು ಸರಿ ಕೇಳ್ಕೋಬೇಕಾ? ಓಟ್ ಬರೋಕಾಯ್ತದೆ ಬುಡಿ.
ಹ್ಞೂ ಸರಿ ಆಯಿತು ಕಣ್ ಬಾವ, ಬರ್ತೀನಿ ಮತ್ತೆ.
ಅಯ್ಯೋ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಇನ್ನೇನಾರು ನೀವು ಕಾಪಿ ಗೀಪಿ ಕುಡಿದಾನೆ ಹೋದ್ರಂತೂ ಅಯ್ಯೋ ಅಲ್ಲಿಗೆ ತಗೊಬರು ತಂದು ಇನ್ಗುಟ್ಲೆ ನಿಮ್ಮ ಇನ್ಗುಟ್ಲೆ ಕುಡ್ಕೊ ಹೋಗಿರಿ, ಕೂತ್ಕೊಳ್ಳಿ.
ಹ್ಞೂ ಸರಿ ಕಣ್ ಬಾವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.